ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಮಧ್ಯಾಹ್ನದ ಸಮಯ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸುಮಾರು ಕಾರಣಾಂತರಗಳಿಂದ ವ್ಲಾಗ್ ಹಾಕೋದಕ್ಕೆ ಆಗಿರಲಿಲ್ಲ. ಈ ಮಂತಲ್ಲಿ ಇದು ಎರಡನೇ ವ್ಲಾಗ್ ಅನಿಸುತ್ತೆ ಅಷ್ಟೇ. ಸ್ವಲ್ಪ ಆರೋಗ್ಯ ಸಮಸ್ಯೆ ಇದ್ದಿದ್ದರಿಂದ ಹಾಕೋಕ್ಕಾಗಿರಲಿಲ್ಲ. ಇವಾಗ ಪರವಾಗಿಲ್ಲ, ಅದಕ್ಕೋಸ್ಕರ ಮತ್ತೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಮಧ್ಯಾಹ್ನದ ಸಮಯ ಅಡುಗೆ ಎಲ್ಲ ಆಗಿತ್ತು. ನಮಗೆ ಹೊರಗಡೆ ಹೋಗೋದಿತ್ತು, ಹಾಗಾಗಿ ಅಡುಗೆ ಬೇಗ ಬೇಗ ರೆಡಿ ಮಾಡ್ಕೊಳ್ತಾ ಇದ್ದೆ. ತರಕಾರಿ ಸಾಂಬಾರು ಮತ್ತು ಪಲ್ಯ ಮಾಡಿದ್ದೆ, ಅನ್ನ ಆಗಿತ್ತು. ಆನಂತರ ಮಧ್ಯಾಹ್ನ ಮೇಲೆ ಇವಾಗ ನಾವು ರೆಡಿಯಾಗಿ ನನ್ನ ಹಸ್ಬೆಂಡ್ ಆಫೀಸಲ್ಲಿ ಫ್ಯಾಮಿಲಿ ಫೆಸ್ಟ್ ಅಂತ ಮಾಡಿದರು, ಅದಕ್ಕೆ ಹೋಗೋದಕ್ಕೆ ರೆಡಿ ಆಗಿದ್ದೀವಿ.
ಹಲೋ ಸ್ನೇಹಿತರೆ, welcome back. ನಾವಿವತ್ತು ಇವರ ಆಫೀಸಲ್ಲಿ ಫ್ಯಾಮಿಲಿ ಫೆಸ್ಟ್ ಅಂತ ಮಾಡ್ತಾ ಇದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀವಿ. ನನಗಂಗೆ ಅಲ್ಲಿ ಆಡೋದಕ್ಕೆಲ್ಲ ತುಂಬ ಜಂಪ್ ಮಾಡೋದು ಆ ಥರದ್ದೆಲ್ಲ ತುಂಬ ಬರುತ್ತಂತೆ. ಸೊ ಹಾಗಾಗಿ ಲಾಸ್ಟ್ ಟೈಮು ಹೋಗಿದ್ವಿ, ಅದೆಲ್ಲ ಆಡಬೇಕು ಅಂತ ಸಖತ್ ಖುಷಿಯಾಗಿದ್ದಾಳೆ. ಸೊ ಆಫ್ಟರ್ನೂನ್ ನಾವು ಇವಾಗ ಹೋಗ್ತಾ ಇದ್ದೀವಿ.
ಸ್ವಲ್ಪ ಕೋಲ್ಡ್ ಕೂಡ ಅವತ್ತಿನ ದಿನ ಇತ್ತು ನನಗೆ, ಕೋಲ್ಡೇ ಕಡಿಮೆ ಆಗ್ತಾ ಇರಲಿಲ್ಲ. ಸೊ ಹಾಗೆ ನಾವು ರೆಡಿಯಾಗಿ ಹೊರಟ್ವಿ. ಇನ್ನೇನು ಆಫೀಸ್ ಹತ್ರ ಹೋಗಬೇಕು. ಮತ್ತು ನಾನು ಹಿಂದಿನ ವೀಡಿಯೋದಲ್ಲಿ ನಿಮ್ಮ ಮುಖದಲ್ಲಿ ಗ್ಲೋವೇ ಇಲ್ಲ, ಸ್ಯಾಡಾಗಿ ಕಾಣಿಸ್ತೀರಾ ಅಂತ ಇತ್ತು. ಹಾಗೇನೂ ಇಲ್ಲ, ನಾನು ಹೌದಾ ಸ್ಯಾಡ ಅಂತ ನನಗೆ ಯೋಚನೆ ಮಾಡೋ ಥರ ಆಯಿತು. ಯಾಕಂದರೆ ಎಲ್ಲಾದರೂ ಹೊರಗಡೆ ಹೋಗುವಾಗೆಲ್ಲ ತುಂಬಾ ಖುಷಿ ಇರುತ್ತೆ. ಮತ್ತು ಸಾಮಾನ್ಯವಾಗಿ ನಾನೇನಾದರೂ ಸ್ಯಾಡ್ ಆಗಿದ್ದರೆ ಆವಾಗ ವ್ಲಾಗೇ ಮಾಡೋದಿಲ್ಲ. ಆ್ಯಕ್ಚುಲಿ ಜೀವನದಲ್ಲಿ ಎಲ್ಲದೂ ಇರುತ್ತಲ್ಲ, ಆದರೆ ಆವತ್ತಿನ ದಿನ ನಾನು ವ್ಲಾಗೇ ಮಾಡೋದಿಲ್ಲ. I am very happy. ನನ್ನ ಜೀವನದಲ್ಲಿ ಎಲ್ಲನೂ <laughs> ದೇವ್ರು ಕೊಟ್ಟಿರುವಾಗ ಸ್ಯಾಡ್ ಯಾಕೆ ಅಲ್ವಾ? ಸೊ ಅಷ್ಟೇ. ಅದಾದಮೇಲೆ ಇವಾಗ ಇವ್ರ ಆಫೀಸ್ ಹತ್ರ ಹೋಗಿದ್ವಿ. ಅಲ್ಲಿ ಒಳಗಡೆ ಎಲ್ಲ ಹೋಗೋದಕ್ಕೆ ಕೊಟ್ಟಿದ್ದರು. ಸೊ ಅಲ್ಲೆಲ್ಲ ನೋಡಿಕೊಂಡು, ಬಿಲ್ಡಿಂಗೆಲ್ಲ ನೋಡಿಕೊಂಡು, ನಂತರ ಒಂದು ಜ್ಯೂಸ್ ಎಲ್ಲ ಕುಡ್ಕೊಂಡು, ನಂತರ ಇವಾಗ ಇಲ್ಲಿ ಒಂದು ಕಡೆ ಗ್ರೌಂಡಲ್ಲಿ ಈ ಥರ ಮಕ್ಕಳಿಗೆ ಆಡೋದಕ್ಕೆ ಬಂದಿತ್ತು. ತುಂಬ ಶಾಪ್ ಅಂದರೆ ಎಲ್ಲ ತಿಂಡಿ ಅದು ಇದು ಸಿಗ್ತಾಯಿತ್ತು, ಆ ಥರ ಇತ್ತು. ಒಂದು ದೊಡ್ಡ ಸ್ಟೇಜಲ್ಲಿ ಪ್ರೋಗ್ರಾಮ್ ಕೊಡ್ತಾಯಿದ್ರು. ಸೊ ಫ್ಯಾಮಿಲಿ ಫೆಸ್ಟ್ ಅಂತ ಮಾಡಿದರು. ಫ್ಯಾಮಿಲಿ ಮಕ್ಕಳು ಎಲ್ಲ ಹೋಗ್ಬೋದು ಆಫೀಸಲ್ಲಿ. ಸೊ ನಾವೆಲ್ಲ ಹೋಗಿದ್ವಿ, ತುಂಬಾ ಚೆನ್ನಾಗಾಗಿತ್ತು. ಅನಘ ಅಂತೂ ಸಖತ್ ಎಂಜಾಯ್ ಮಾಡಿದಾಳೆ. ವಿನ್ಶು, ಅನಘ ಎಲ್ಲರೂ ಸೇರಿಕೊಂಡು ಆಟ ಆಡ್ತಾಯಿದ್ರು. ಆದರೆ ತುಂಬ ರಶ್ ಇತ್ತು, ಹಾಗಾಗಿ ಮಕ್ಕಳನ್ನ ಆ ಥರ ಬಿಡೋದಕ್ಕೆ ಸ್ವಲ್ಪ ಇದಾಗಿತ್ತು. ಅಂದರೆ ಒಬ್ಬರ ಮೈ ಮೇಲೆ ಒಬ್ಬರು ಬೀಳ್ತಾಯಿದ್ರು. ಸೊ ಹೀಗೆ ಇವರ ಆಫೀಸಲ್ಲಿ ಫ್ಯಾಮಿಲಿ ಫೆಸ್ಟ್ ಅಂತ ಮಾಡಿದರು. ಎಲ್ಲರೂ ಅವ್ರವ್ರ ಫ್ಯಾಮಿಲಿ ಮಕ್ಕಳನ್ನೆಲ್ಲ ಕರ್ಕೊಂಬಂದಿದ್ರು. ಲಾಸ್ಟ್ ಟೈಮ್ ಕೂಡ ಹೋಗಿದ್ವಿ, ನಾನು ವ್ಲಾಗ್ ಮಾಡಿರಲಿಲ್ಲ. ಈ ಸಲ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಅಲ್ಲಿ ಸ್ಟೇಜ್ ಪರ್ಫಾರ್ಮೆನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಫಸ್ಟು ಭರತನಾಟ್ಯ, ಗಣೇಶ ವಂದನ ಮಾಡಿದರು. ಸೊ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಎಷ್ಟು ಕಲರ್ಫುಲ್ಲಾಗಿರುತ್ತೆ ಅನ್ನೋಂಗೆ ಹೇಳ್ತಾ ಇದ್ದೆ. ಸೊ ನೀನು ಕೂಡ ಕಲ್ತ್ಕೋಬೇಕು ಮಗ ಅಂತ. ಅವಳು ಕೂಡ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾಳೆ. ಸೊ ಅವಳಿಗೆ ಇಂಟ್ರೆಸ್ಟ್ ಇರೋದ್ರಿಂದ ಸುಮ್ಮನೆ ನೋಡ್ತಾ ಇದ್ಲು, ಎತ್ಕೊಂಡಿದ್ದೆ.
ಚೆನ್ನಾಗಾಯಿತು, ಸಖತ್ತಿತ್ತು ಒಂದಿನ ಸಂಜೆ ಈ ಥರ ಕಳೆಯೋದಕ್ಕೆ. ಅವ್ರ ಕಂಪ್ನಿಯವರು ಅವಕಾಶ ಮಾಡಿಕೊಡ್ತಾರಲ್ಲ, ಅದು ಮೇನು. ಎಲ್ಲ ಕಡೆ ಒಳಗಡೆ ಹೋಗೋದಕ್ಕೆ ಎಲ್ಲ ಬಿಡ್ತಾರೆ, ಇಲ್ಲಾಂದರೆ ಅಲೋವಿಲ್ಲ ಒಳಗಡೆ, ಗೇಟ್ ಒಳಗಡೆ. ಮತ್ತು ಅಲ್ಲಿ ಅವ್ರಿಗೆ ಬಿಟ್ಟರೆ ಮತ್ತು ನಮಗೆಲ್ಲ ಎಲ್ಲೂ ಹೋಗೋದಕ್ಕೆ ಕೊಡೋದಿಲ್ಲ. ಈ ಫ್ಯಾಮಿಲಿ ಫೆಸ್ಟ್ ಟೈಮ್ನಲ್ಲಿ ಮಾತ್ರ ಒಳಗಡೆ ಹೋಗೋಕ್ಕೆ, ಅದು ಲಿಮಿಟೆಡ್ ಟೈಮು, ಅಷ್ಟು ಟೈಮಲ್ಲಿ ಮಾತ್ರ ನಾವು ಹೋಗೋದಕ್ಕೆ 4 ಗಂಟೆವರೆಗೆ ಮಾತ್ರ ಇತ್ತು. ಆನಂತರ ಈ ಥರ ಪ್ರೋಗ್ರಾಮು, ಪರ್ಫಾರ್ಮೆನ್ಸು ಎಲ್ಲನೂ ಇತ್ತು. ನಾವು ಒಂದು ಸ್ವಲ್ಪ ಹೊತ್ತು ನೋಡಿದ್ವಿ. ಆನಂತರ ಇನ್ನು ಅವಳಿಗೆ ಆಟ ಆಡಬೇಕು ಅಂತ ಅನ್ನಿಸ್ತಾ ಇತ್ತು, ಆಟ ಆಡಿಕೊಂಡು ಎಲ್ಲ ಬಂದ್ವಿ. ಅಲ್ಲಿ ತಿನ್ನೋದಕ್ಕಂತೂ ಫುಡ್ ಸ್ಟಾಲ್ ತುಂಬಾ ಬಂದಿತ್ತು. ಸೊ ಎಲ್ಲರೂ ತಿನ್ನೋದು, ಪ್ರೋಗ್ರಾಮ್ ನೋಡೋದು ಎಂಜಾಯ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಹೋಯಿತು ಒಂದಿನ ಮಾತ್ರ. ಸೊ ಅದಾದಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಟೈಮಲ್ಲೇ ಇದ್ದು ಆನಂತರ ಹೊರಟ್ವಿ ಮನೆಗೆ. ಮನೆಗೆ ಬಂದಾದಮೇಲೆ ಇದು ನೆಕ್ಸ್ಟ್ ಡೇ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಇಲ್ಲಿ ನಾನು ನುಗ್ಗೆಕಾಯಿ ರಸಂ ಮಾಡ್ತಾಯಿದ್ದೀನಿ. ನಾನು ಇತ್ತೀಚೆಗೆ ಇಸ್ಕಾನ್ ಟೆಂಪಲಿಗೆ ಹೋಗಿದ್ನಲ್ಲ, ಅಲ್ಲಿ ಸಸ್ಯಾಹಾರಿ ಅಡುಗೆ ಅಂತ ಒಂದು ಬುಕ್ ತೊಗೊಂಬಂದಿದ್ದೆ. ಸೊ ಅದರಲ್ಲಿ ನುಗ್ಗೆಕಾಯಿ ರಸಂ ಅಂತ ಇತ್ತು. ಅದನ್ನು ನೋಡಿದ ತಕ್ಷಣ ನನಗೂ ಮಾಡಬೇಕು ಅಂತ ಅನ್ನಿಸ್ತು. ಸೊ ಸರಿ ಅಂತ ನುಗ್ಗೆಕಾಯಿ ತರಿಸ್ಕೊಂಡು ಇವಾಗ ರಸಂ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ಸ್ವಲ್ಪ ಕೋಲ್ಡೆಲ್ಲ ಆಗಿತ್ತಲ್ಲ, ಒಂಥರ ರಸಮ್ಮು ಆ ಥರದ್ದೇ ಲೈಟಾಗಿ ಊಟ ಮಾಡೋಣ ಅಂತ ಅನ್ನಿಸ್ತಾ ಇತ್ತು. ಏನೂ ಹೆವಿಯಾಗಿ ಅಡುಗೆನೂ ಮಾಡ್ಕೊಳಕ್ಕಾಗ್ತಾ ಇರಲಿಲ್ಲ, ಮತ್ತು ಬಾಯಿ ಕೂಡ ರುಚಿನೇ ಇರಲಿಲ್ಲ. ಸೊ ಸದ್ಯಕ್ಕೆ ಹೀಗಿದೆ ಪರಿಸ್ಥಿತಿ. ಇವಾಗ ಸ್ವಲ್ಪ ಓಕೆ. ನನಗೂ ಅಂದರೆ ಅನಗಂಗೆ ಹುಷಾರು ಇಲ್ದಂಗೆ ಆದಮೇಲೆ, ಅವಳು ಕಮ್ಮಿ ಆದಮೇಲೆ ನನಗೂ ಒಂದು ಸಲ ಕೋಲ್ಡ್ ಆಗೇ ಆಗುತ್ತೆ. ಆ ಥರ ಒಟ್ಟಿಗೆ ನಾವು ಇರೋದ್ರಿಂದ ಮಕ್ಕಳಿಗೆ ಹುಷಾರಿಲ್ಲ ತಪ್ಪಿದ ತಕ್ಷಣ ಅಮ್ಮಂದ್ರಿಗೂ ಒಂದೊಂದು ಸಲ ಹಾಗೆ ಆಗುತ್ತೆ. ಸೊ ಹಾಗಾಗಿತ್ತು ಅಷ್ಟೇ. ಸುಮಾರು ಜನ ವ್ಲಾಗ್ ಯಾಕೆ ಹಾಕಿಲ್ಲ ಅಂತೆಲ್ಲ ಪರ್ಸ್ನಲಾಗಿ ಕೂಡ ನಂಗೆ ಮೆಸೇಜ್ ಮಾಡ್ತಾಯಿದ್ರು. ಸ್ವಲ್ಪ ಆರೋಗ್ಯ ಸಮಸ್ಯೆ ಇದ್ದಿದ್ದರಿಂದ ಅಷ್ಟೇ. ಮತ್ತು ನಾನು ಆರೋಗ್ಯ ಸರಿ ಇಲ್ಲ ಅದ್ರ ಬಗ್ಗೆನೂ ವ್ಲಾಗ್ ಮಾಡೋದಕ್ಕೆ ನನಗೆ ಆಗೋದೇ ಇಲ್ಲ. ಅದನ್ನು ತೋರಿಸ್ಬೋದು ಹುಷಾರಿಲ್ಲ ಹುಷಾರಿಲ್ಲ ಅಂತ, ಬಟ್ ನನಗೆ ಅದು ಇಷ್ಟ ಆಗೋದಿಲ್ಲ. ಹಂಗಾಗಿ ನಾನು ಅದ್ರ ಬಗ್ಗೆ ಏನು ವ್ಲಾಗೇ ಮಾಡಿಲ್ಲ. ಆರಾಮಾಗಿ ರೆಸ್ಟ್ ಮಾಡೋಣ, ಆರೋಗ್ಯ ಮೊದಲು, ಆ ನಂತರ ಕೆಲಸ ಅಥವಾ ವ್ಲಾಗು ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ನಾವು ಹುಷಾರಿದ್ರೆ ಫ್ಯಾಮಿಲಿಯವರು ಕೂಡ ಖುಷಿಯಾಗಿರ್ತಾರೆ. ಒಂದು ಅಡುಗೆ ಮಾಡಿ ಹಾಕಿದ್ರೆ ಪ್ರೀತಿಯಿಂದ ಅದೇ ದೊಡ್ಡದಲ್ವಾ. ಸೊ ಹಾಗಾಗಿ ನಾನು ಹುಷಾರಿಲ್ಲ ಅಂದಾಗ ಆದಷ್ಟು ಕೆಲಸ ಮಾಡಿಕೊಂಡು ಸುಮ್ಮನೆ ಇದ್ಬಿಡ್ತೀನಿ, ವ್ಲಾಗ್ ಅಂತ ಹೋಗೋದಿಲ್ಲ. ಹಾಗಾಗಿ ತುಂಬ ಗ್ಯಾಪ್ ಆಗುತ್ತೆ. ಸೊ ದುಡ್ಡು ಬೇಕು ಮನುಷ್ಯನಿಗೆ, ಆದರೆ ನಮ್ಮ ಆರೋಗ್ಯ ಸರಿ ಮಾಡ್ಕೊಂಡ್ಮೇಲೆ ಆರೋಗ್ಯವೇ ಭಾಗ್ಯ ಅಂತಾರಲ್ಲ, ಅದಕ್ಕೋಸ್ಕರ ಅಷ್ಟೇ.
ಕೆಲವೊಬ್ಬರು ತುಂಬ ಹುಷಾರಿಲ್ಲದೆ ಇದ್ದರೂ ಕೂಡ ತುಂಬ ಕಷ್ಟಪಟ್ಟು ಮಾಡಲೇಬೇಕು ಕೆಲಸ ಅಂತ ಮಾಡ್ತಾ ಇರ್ತಾರೆ, ಅನಿವಾರ್ಯ ಕೂಡ ಇರುತ್ತೆ. ಆದರೆ ಕೆಲವೊಂದು ಸಲ ನಾವು ಫಸ್ಟ್ ಆರೋಗ್ಯ ಸರಿ ಮಾಡ್ಕೊಳ್ಳೋಣ, ಆನಂತರ ಕೆಲಸ ಮಾಡ್ಬೋದು ಅಂತ ಒಂದು ಸಲ ಕೆಲವು ಸಲ ನಾವು ಅಂದ್ಕೋಬೇಕಾಗತ್ತೆ. ಕೆಲವು ಸಲ ಸೋಮಾರಿತನವೂ ಕೂಡ ಮುಳುವಾಗ್ಬೋದು, ಇವತ್ತು ಆಗಲ್ಲ ನಾಳೆನೂ ಆಗಲ್ಲ ಅಂಥೇಳಿ. ಬಟ್ ನೋಡ್ಕೋಬೇಕಷ್ಟೇ ನಮ್ಮ ನಮ್ಮ ಪರಿಸ್ಥಿತಿ ಹೇಗಿದೆ ಅಂತ ಅಷ್ಟೇ. ಸೊ ಅದಕ್ಕೋಸ್ಕರ ನಾನು ಇಷ್ಟು ದಿನದಿಂದ ವ್ಲಾಗ್ ಹಾಕಿರಲಿಲ್ಲ. ಆರಾಮಾದ್ಮೇಲೆ ನಾನು ವ್ಲಾಗ್ ಹಾಕೋಣ ಅಂತ ನಾನು ಸುಮ್ಮನೆ ಇದ್ದೆ ಅಷ್ಟೇ. ಸೊ ಇಲ್ಲಿ ನಾನು ಹೆಸರುಬೇಳೆನ ಮೊದಲೇ ಬೇಯಿಸಿ ಇಟ್ಕೊಂಡಿದ್ದೆ. ತಣ್ಣಗಾದ್ಮೇಲೆ ಚೆನ್ನಾಗಿ ಅದನ್ನು ಈ ಥರ ಒಂದ್ಸಲ ಸ್ಮ್ಯಾಶ್ ಮಾಡಿಕೊಂಡೆ. ಅದಾದಮೇಲೆ ನಾನು ನೀರಲ್ಲಿ ನುಗ್ಗೆಕಾಯಿನ ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ಆ ನೀರು ಸಮೇತ ಹಾಕ್ಕೊಳ್ತಾ ಇದ್ದೀನಿ. ಇದು ನಾನೇ ರಸಂ ಪುಡಿ ಮಾಡ್ಕೊಂಡಿದ್ದೆ. ರಸಂ ಪುಡಿ, ಒಂದು ಸ್ವಲ್ಪ ಉಪ್ಪು, ಹಾಗೆ ಒಂಚೂರು ಬೆಲ್ಲ, ಹಾಗೆ ಇದು ಹುಣಸೆ ಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಕಪ್ಪು ಕಪ್ಪು ಆಗುತ್ತೆ ರಸಮ್ಮು, ಅಂದರೆ ಕೆಂಪಗಾಗಿ ಬರಲ್ಲ. ನಾನು ಅಷ್ಟೊಂದೇನು ಮೆಣಸಿನ ಪುಡಿ ಹಾಕಿರಲಿಲ್ಲ, ಸೊ ಖಾರದ ಪುಡಿ. ಸೊ ಇದೊಂಥರ ರುಚಿಯಾಗಿರುತ್ತೆ. ಅಂದರೆ ನಮ್ಗೆ ಸ್ವಲ್ಪ ಬಾಯಿ ರುಚಿ ಇಲ್ಲ, ಆರೋಗ್ಯ ಸರಿ ಇಲ್ಲ, ಕೋಲ್ಡ್ ಆಗಿದೆ, ಆ ಥರ ಸಂದರ್ಭದಲ್ಲಿ ಇದು ಒಂದು ಹೊಸ ರೀತಿಯ ರಸಮ್, ಅಥವಾ ಗೊತ್ತಿರ್ಬೋದು ಎಷ್ಟೋ ಜನ ಮಾಡ್ಬೋದು. ನಾನು ಇದು ಫಸ್ಟ್ ಟೈಮ್ ಮಾಡಿರೋದು. ಈ ರಸಮ್ ನನಗೆ ತುಂಬಾ ಇಷ್ಟ ಆಯಿತು, ಸಖತ್ತಾಗಿತ್ತು. ನಾನು ರಸಂ ಪುಡಿಗೆ ಕಾಳು ಮೆಣಸು ಎಲ್ಲ ಹಾಕಿದ್ದೆ, ಜೀರಿಗೆ ಕಾಳು ಮೆಣಸು ಎಲ್ಲ ಹಾಕಿ ಪುಡಿ ಮಾಡಿಟ್ಕೊಂಡಿದ್ದೆ. ಅದು ಕೂಡ ಘಮ ಘಮ ಆಗಿ, ಅಂದರೆ ಘಮ ಘಮ ಇತ್ತು. ಸೊ ಈ ಥರ ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ರಸಮ್ಮು ಮತ್ತು ತುಪ್ಪ ಎಲ್ಲ ಹಾಕ್ಕೊಂಡು ಊಟ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಗೆ ಬಂದಿದೆ ಟೇಸ್ಟ್ ಅಂತ ನೋಡ್ತಾ ಇದ್ದೆ. ನುಗ್ಗೆಕಾಯಿ ಅಂದಮೇಲೆ ಅದು ತುಂಬ ರುಚಿಯಾಗಿಯೇ ಇರುತ್ತಲ್ವ. ಸೊ ಹಾಗಾಗಿ ಕುಕ್ಕರಲ್ಲಿ ಬೇಯಿಸಿಲ್ಲ, ಸಪ್ರೇಟಾಗಿ ಬೇಯಿಸ್ಕೊಂಡೆ. ಹಾಗೆ ಒಂದು ಹಪ್ಪಳ ಏನಾದರೂ ಬೇಕಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಹಪ್ಪಳ ಹುರ್ಕೊಂಡಿದ್ದೆ. ಈಗ ಬಿಸಿ ಬಿಸಿ ಅನ್ನಕ್ಕೆ ರಸಂ ಹಾಕ್ಕೊಂಡು ತಿಂದಿದ್ದಾಯಿತು. ಅದಾದಮೇಲೆ ಇದು ಅಂದರೆ ವಾರದಲ್ಲಿ ಒಂದೊಂದು ಸ್ವಲ್ಪ ಸ್ವಲ್ಪ ತೆಗೆದಿಟ್ಕೊಂಡಿರೋದಷ್ಟೇ ವೀಡಿಯೋ. ಅದಾದಮೇಲೆ ಒಂದಿನ ಹೀಗೆ ಶಾಪಿಂಗ್ ಹೋಗಿದ್ವಿ. ನನಗಂಗೆ ವಾಟರ್ ಬಾಟ್ಲು ಅದು ಇದು ಬೇಕಿತ್ತು. ಸೊ ಹಾಗಾಗಿ ಹೋದ್ವಿ. ಒಂದಷ್ಟು ಫ್ರೂಟ್ಸ್ ಎಲ್ಲ ತೊಗೊಂಬರೋದಿತ್ತು ಅವಳಿಗೆ ಬಾಕ್ಸಿಗೆ ಹಾಕೋದಕ್ಕೆ, ಅದೆಲ್ಲ ನೋಡಿದ್ವಿ. ಹಾಗೆ ಇಲ್ಲಿ ಹಲಸಿನಕಾಯಿ ಈ ಥರ ಕಟ್ ಮಾಡಿಟ್ಟಿರೋದು ಕಾಣಿಸ್ತು. ಇದರಲ್ಲಿ ಹುಳಿನೂ ಮಾಡ್ಬೋದು ಅಂತ ಹೇಳ್ತಾ ಇದ್ದೆ, ಯಾಕಂದರೆ ಸ್ವಲ್ಪ ಬೆಳೆದಿರೋದೇ ಇತ್ತು. ಇನ್ನೊಂದು ಸಲ ಫ್ರೆಶ್ ಆಗಿ, ಅಂದರೆ ಸಂಜೆ ಆಗಿತ್ತಲ್ವ, ಅದಕ್ಕೋಸ್ಕರ ಬೆಳಗ್ಗೆ ಇನ್ನೊಂದು ದಿನ ಸಂಡೇ ಬೆಳಗ್ಗೆ ಬೇಗ ಹೋಗಿ ತೊಗೊಂಬರೋಣ ಅಂತ ಹಾಗೆ ಬಿಟ್ಟು ಬಂದೆ. ನನಗೂ ಮಾಡೋಕ್ಕೇನು ಅಷ್ಟು ಇದಿರಲಿಲ್ಲ, ಸ್ವಲ್ಪ ಹುಷಾರಾದ್ಮೇಲೆ ತೊಗೊಂಬಂದು ಮಾಡ್ಬೋದು ಅಂತ ಹಾಗೆ ಬಿಟ್ಟು ಬಂದೆ. ಸೊ ಇದು ಕೇರಳ ಕಡೆಯವ್ರದ್ದು ಶಾಪ್ ಆಗಿರೋದ್ರಿಂದ ನಮ್ಮ ಕಡೆ ಸಿಗೋದೆಲ್ಲ ಸ್ವಲ್ಪ ಇಲ್ಲಿ ಸಿಗುತ್ತೆ ಈ ಥರದ್ದು ಹಲಸಿನಕಾಯಿ ಅದು ಇದು ಎಲ್ಲ. ಸೊ ಹಾಗಾಗಿ ಅಲ್ಲಿ ಹೋಗಿ ನೋಡಿಕೊಂಡು ಒಂದಷ್ಟು ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದ್ವಿ. ಅನಗಂಗೆ ವಾಟರ್ ಬಾಟಲ್ ಬೇಕಿತ್ತು. ವಾಟರ್ ಬಾಟಲ್ ಅಂತೂ ಎಷ್ಟು ಒಡೆದೋಗುತ್ತೆ ಅಥವಾ ಏನಾದರೂ ಒಂದಾಗತ್ತೆ. ಸೊ ಹಾಗಾಗಿ ಅವಳಿಗೆ ಮತ್ತೊಂದು ವಾಟರ್ ಬಾಟಲ್ ಬೇಕು ಅಂತ ನೋಡಿಕೊಂಡು ತೊಗೊಂಡು ಬಂದು. ಸೊ ಒಳಗಡೆಯಿಂದ ಸ್ಟೀಲ್ ಇರೋ ಥರದ್ದೇ ನೋಡಿಕೊಂಡು ತೊಗೊಂಬಂದಿರೋದು. ಬಾಕ್ಸ್ ಕೂಡ ಒಂದು ಸಣ್ಣ ಬಾಕ್ಸ್ ತೊಗೊಳೋದಿತ್ತು, ಅದೆಲ್ಲ ಈ ಥರ ನೋಡಿಕೊಂಡು ತೊಗೊಂಡ್ವಿ. ಹಾಗೆ ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಸೊ ವ್ಲಾಗೇ ಹಾಕಿರಲಿಲ್ಲ, ಅದಕ್ಕೋಸ್ಕರ ಒಂದು ಪುಟಾಣಿ ವ್ಲಾಗ್ ಆದರೂ ಸರಿ ಅಂತ ಹಾಕ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.